ನ್ಯಾಷನಲ್ ಕರೆಂಟ್ ಅಫೇರ್ಸಿಗೆ ಬಂದ್ರೆ ಡೆಲ್ಲಿಯಲ್ಲಿ ರೈತ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಆ ರೈತ ಪ್ರತಿಭಟನೆಗೆ ನಾಲ್ಕು ಕಾರಣಗಳಿದಾವೆ. ಇದು ಕೇಳ್ತಾ ಇದ್ದಾರೆ. ಯಾವುದು ಅಲ್ಲ ಅಂತ ಕೊಟ್ಬಿಡ್ತಾರೆ. ಯಾವುದು ಅಲ್ಲ ಅಂದ್ರೆ ಅವರು demand one, minimum support price ಬೇಕು ಅಂತ. Minimum support M S P ಅಂತ ಕರಿತೀವಿ. ಭತ್ತಕ್ಕೆ ಇಷ್ಟು ದುಡ್ಡು, ಗೋಧಿಗೆ ಇಷ್ಟು ದುಡ್ಡು, ಜೋಳಕ್ಕೆ ಇಷ್ಟು ದುಡ್ಡು ಫಿಕ್ಸ್ ಮಾಡ್ರಿ. ರೈತರ ಡಿಮ್ಯಾಂಡ್ ಏನು ಅಂದ್ರೆ ಅರವತ್ತು ವರ್ಷ ಆದ ರೈತನಿಗೆ ಅರವತ್ತು ವರ್ಷ ಆದ ರೈತನಿಗೆ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಪೆನ್ಷನ್ ಕೊಡ್ರಿ ಅಂತಾರೆ ಅವರು. ಟೆನ್ ತೌಸಂಡ್ ಪೆನ್ಷನ್. ಅವರು ಅಲ್ಲ, ನಾವೇ ನಾವೇ ರೈತರಲ್ಲ. ಮಿನಿಮಮ್ ಸಪೋರ್ಟ್ ಪ್ರೈಸ್ ಎಲ್ಲ ಬೆಳೆಗೂ ಕೊಡಬೇಕು ಒಂದು. ರೈತ ಅರವತ್ತು ವರ್ಷ ಆದವನಿಗೆ ಎಷ್ಟು ದುಡ್ಡು ಕೊಡಬೇಕು? ಹತ್ತು ಸಾವಿರ ಕೊಡಬೇಕು. ಮತ್ತೆ ನಮಗೆ ಏಳ್ನೂರು ರೂಪಾಯಿ ಕೂಲಿ ಕೊಡಬೇಕು, ಸೆವೆನ್ ಹಂಡ್ರೆಡ್. ಯಾರು ಕೊಡಬೇಕು? ಸರ್ಕಾರದವರೇ ಕೊಡಬೇಕು. ಎಷ್ಟು ದಿನ ಕೆಲಸ ಕೊಡಬೇಕು? ಇನ್ನೂರು ದಿನ ಕೆಲಸ ಕೊಡಬೇಕು. ಇದು ಹೆಂಗ್ ಸರ್ ಅಂತ ಅಂದ್ರೆ, ಅವ್ರ ಗದ್ದೆಲ್ಲೇ ಅವ್ನು ಕೆಲಸ ಮಾಡ್ತಾನೆ, ಬದ ಹಾಕೋದು, ಜೋಳ ಬಿತ್ತೋದು ಎಲ್ಲ. ಸಾಯಂಕಾಲ ಬಂದು ಅಟೆಂಡೆನ್ಸ್ ಹಾಕ್ತಾನೆ ಪಂಚಾಯತಿಯಲ್ಲಿ, ನಾನು ಇವತ್ತು ಜೋಳ ಬಿತ್ತಿದೆ, ಬದ ಕೆತ್ತಿದೆ, ನಾನು ಇವತ್ತು ಕಳೆ ತೆಗೆದೆ ಅಂತ. ಅಂತ ಕೆಲಸ ಮಾಡಿದಿಕ್ಕೆ ದುಡ್ಡು ಯಾರು ಕೊಡ್ಬೇಕು? ಸರ್ಕಾರ ಕೊಡ್ಬೇಕು ಅಂತ. ಸರ್ ಇದು ಹೆಂಗ್ ಸಾಧ್ಯ ಸರ್ ಅಂತ ನೀವಂತೀರಾ? ಈಗ ಕೊಡ್ತಾ ಇದ್ದಾರೆ ಈಗ ಆಲ್ರೆಡಿ. ತೋಟ ಮಾಡ್ಕೋತೀರಿ ಅಂದ್ರೆ ನೀವು ನಿಮ್ ತೋಟ ನೀವು ಮಾಡ್ಕೊಳ್ಳೋದು, ನಿಮ್ ತೋಟದಲ್ಲಿ ನೀವು ಗುಂಡಿ ತೋಡೋದು. ಸಾಯಂಕಾಲ ಬಂದು ಪಿ ಡಿ ಒಗೆ ರಿಪೋರ್ಟ್ ಕೊಟ್ರೆ ನಿಮ್ ತೋಟದ ಕೆಲಸ ಮಾಡಿದಕ್ಕೆ ಪಿ ಡಿ ಒ ನಿಮಗೆ ದುಡ್ಡು ಕೊಡ್ತಾರೆ. ಯಾವ್ದ್ರಡಿ? ನರೇಗಾ ಅಡಿ ಕೊಡ್ತಾ ಇದ್ದಾರೆ. ಇನ್ನೂರ ಮೂವತ್ತು, ಇನ್ನೂರ ಐವತ್ತು, ಎಪ್ಪತ್ತು ರೂಪಾಯಿ ಕೊಡ್ತಿದ್ದಾರೆ. ಈಗ ಡಿಮ್ಯಾಂಡ್ ಇನ್ನೂರ ಎಪ್ಪತ್ತು ಬೇಡ ನಮಗೆ, ಎಷ್ಟು ಬೇಕು? ಏಳ್ನೂರು ರೂಪಾಯಿ. ನಮ್ ಗದ್ದೆಯಲ್ಲಿ ನಾವು ಕೆಲಸ ಮಾಡ್ತೀವಿ, ನೀವು ದುಡ್ಡು ಕೊಡ್ರಿ ಅಂತ. ಅಂದ್ರೆ ಕೊಡ್ಬೋದು ಸರ್ಕಾರಗಳು ಮನ್ಸು ಮಾಡಿದ್ರೆ. ಇಂಥ ಡಿಮ್ಯಾಂಡ್ಗಳು ಆ ಥರದ್ದೆಲ್ಲ ಕಲ್ತಿರ್ಬೇಕು. ನ್ಯಾಷನಲ್, ಇಂಪ್ ಇಂಟರ್ನ್ಯಾಷನಲ್. ಹ್ಯುಮ್ಯಾನಿಟೀಸ್ ಅಂದ್ರೆ ನೋಡ್ರಿ ಇಲ್ಲಿ simply socio cultural political aspects ಅಂತ ಬರುತ್ತೆ. ಕರ್ನಾಟಕದ ಇಂಥ ವಿಚಾರ ಕಲಿಬೇಕು, ಕರ್ನಾಟಕದ ರಿಲೇಟೆಡ್ ಮ್ಯಾಟ್ರು. ಓಕೆ, ನಿಮ್ಮ ಪಕ್ಕದಲ್ಲಿ ಇಲ್ಲಿ ಬಿಜಾಪುರದಿದೆ. ಬಿಜಾಪುರದ ಲಿಂಬು, ಪ್ರಸಿದ್ಧ ಲಿಂಬು ಯಾವ ತಾಲೂಕಿಗೆ ಸಂಬಂಧಿಸಿದ್ದು ಕೇಳ್ತಾರೆ ಗೊತ್ತಾ? ಇಂಡಿ ಲಿಂಬು ಅಂತ ಇದೆ. ಇಂಡಿ ಲಿಂಬು ಇಡೀ ಜಗತ್ನಲ್ಲೇ ಡಿಮ್ಯಾಂಡ್ ಬಂದಿದೆ ಈಗ ಅದಕ್ಕೆ. ಮೊನ್ನೆ ಒಂದು ಜಿ ಐ ಟ್ಯಾಗ್ ಅಂತ ಕೊಡ್ತಾರೆ ಆ ಥರ.